ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಕೂಡ ಮನೆಯಲ್ಲಿ, ನಂದ ಗೋಕುಲದ ಮನೆಯಲ್ಲಿ ಕೋಲಾಹಲನೆ ಶುರುವಾಗ್ತದೆ. ಏನಾಯಿತು, ಏನು ಕತೆ? ಪ್ರಿಯಾ ನಾಟಕಕ್ಕೆ ನಿಜಕ್ಕೂ ಮರುಳಾದಂತಹ ನಂದ ಅವರು ಇಡೀ ಮನೆಯವರನ್ನೇ ತಾತ್ಸಾರ ಮಾಡಿದ್ರ. ಮಾಧವಂಗೆ ಹೆಂಡತಿ ಬುದ್ಧಿ ಗೊತ್ತಾಯ್ತಾ? ಏನಾಯಿತು, ಏನು ಕತೆ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪ್ರಿಯಾ ಮಾಧವನ ಮದುವೆ ಆಗಿ ಮನೆಗೆ ಬರ್ತಾಳೆ. ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಕೂಡ ಆಗತ್ತ. ಆಲ್ರೆಡಿ ಪ್ರಿಯಾಗೆ ಮೀನಾ ಬಗ್ಗೆ ಹೊಟ್ಟೆ ಕಿಚ್ಚು ಶುರುವಾಗಿದೆ. ಯಾಕಂದರೆ ಅತ್ತೆ ನೋಡಿದ್ರೆ ಮೀನಾ, ಮಾವ ನೋಡಿದ್ರೆ ಮೀನಾ, ವಲ್ಲಭ ನೋಡಿದ್ರು ಮೀನಾ, ಎಲ್ಲ ಕಡೆ ನೋಡಿದ್ರು ಮೀನಾ ಮೀನಾ ಮೀನಾ. ಅದರ ಜೊತೆಗೆ ಇಲ್ಲಿ ಮಾವ ಫೋಟೋ ಕಟ್ಟನ್ನು ಕೂಡ ಆಲ್ರೆಡಿ ಹಾಕಿಸ್ಕೊಂಡು ಬಂದಿದ್ದಾರೆ. ಮಾಧವನ ಮದುವೆಯ ದಿನ ತೆಗೆದಂತಹ ಫೋಟೋಸನ್ನು ಕಟ್ ಹಾಕಿಸ್ಕೊಂಡು ಬಂದಂತಹ ನಂದ ಅವರು ಮಧ್ಯದಲ್ಲಿ ಮಾಧವನ ಫೋಟೋ ಇಡ್ತಾರೆ. ಮೇಲ್ಗಡೆ ಮೀನಾ ಫೋಟೋ ಇಟ್ಟಿರುವುದರಿಂದಾನೇ ಇಲ್ಲಿ ಪ್ರಿಯಾಗೆ ಆಲ್ರೆಡಿ ಹೊಟ್ಟೆ ಕಿಚ್ಚು ಶುರುವಾಗುತ್ತೆ. ಯಾಕಂದರೆ ಈ ಮನೆ ಮೊದಲನೇ ಸೊಸೆ ನಾನು ಅಂತ ಪ್ರಿಯಾ ಅನ್ಕೋತಾಳೆ. ಆದರೆ ಇಲ್ಲಿ ನಂದ ಅವರು ಈ ಮನೆ ಸೊಸೆ ಮೀನಾನೇ ಅಂತ ಹೇಳ್ಬಿಡ್ತಾರೆ. ಇದರಿಂದಾಗಿ ಫಸ್ಟ್ ಸೊಸೆ ಮೀನಾ ಆದ್ಲು ಅಂದಮೇಲೆ ನಾನು ಎರಡನೇ ಸೊಸೆನಾ ಅಂತ ಹೇಳಿ ಗಜಿಬಿಜಿ ಮಾಡ್ಕೋತಿದ್ದಾಳೆ. ಎರಡನೇ ಸೊಸೆಗಿಂತ ಮೂರನೇ ಸೊಸೆ ಅಂತಾನೆ ಹೇಳ್ಬೋದು ಪ್ರಿಯಾ. ಇದರಿಂದ ಆಲ್ರೆಡಿ ಬೇಜಾರಾಗಿರ್ತಕ್ಕಂಥ ಪ್ರಿಯಾ ಮುಂದೆ ಮೀನಾ ಮತ್ತು ಅಮ್ಮು ಬಂದು ಹೇಗಿತ್ತು ಮದುವೆ ಅಂತೆಲ್ಲ ಕೇಳಿದಾಗ, ನೀವು ಹೇಳಬೇಕು ಮದುವೆ ಹೇಗಿತ್ತು ಅಂತ, ಯಾಕಂದರೆ ನಿಮಗೂ ಎಲ್ಲ ಶಾಸ್ತ್ರ ಆಯ್ತಲ್ವ ಅಂತ ಹೇಳಿದಾಗ ಈ ಕಡೆ ಅಮ್ಮು ಮತ್ತು ಮೀನಾ ಚೆನ್ನಾಗಿತ್ತು ಅಂತ ಹೇಳ್ತಾರೆ. ಜೊತೆಗೆ ನಿಮಗೆ ಎಲ್ಲ ಶಾಸ್ತ್ರಗಳು ಕೂಡ ಆಯ್ತಲ್ವ, ತುಂಬ ಚೆನ್ನಾಗಿತ್ತಲ್ವ ಅಂದಾಗ ಬೇಕು ಬೇಕು ಅಂತಾನೆ ಪ್ರಿಯಾ ಇಲ್ಲಿ ಅದಕ್ಕೆ ಹೇಳೋದು ಅರೇಂಜ್ ಮ್ಯಾರೇಜ್ ಆಗಬೇಕು, ಲವ್ ಮ್ಯಾರೇಜ್ ಆಗಬಾರ್ದು ಅಂತ. ನೋಡಿದ್ರೆ ನೀವು ಲವ್ ಮ್ಯಾರೇಜ್ ಆಗೋದಕ್ಕೆ ಬೇರೆಯವ್ರ ಮದುವೆಯಲ್ಲಿ ಶಾಸ್ತ್ರ ಮಾಡಿಸ್ಕೋಬೇಕಾಯ್ತು. ನನ್ನ ನೋಡಿ ಎಲ್ಲ ಶಾಸ್ತ್ರಗಳನ್ನು ಕೂಡ ಮಾಡಿಸ್ಕೊಂಡು ಸಂಪ್ರದಾಯಬದ್ಧವಾಗಿ ಮದುವೆ ಆದ ಅಂತ ಹೇಳಿ ಪ್ರಿಯಾ ಚುಚ್ಚಿ ಮಾತನಾಡ್ತಾರೆ. ಮೀನಾ ಮತ್ತು ಅಮ್ಮಗೆ ಗೊತ್ತಾಗುತ್ತೆ, ಬಟ್ ಆದರೂ ಕೂಡ ಅವರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ತದನಂತರ ವಲ್ಲಭ ಬಂದಿದ್ದ ಇಲ್ಲಿ ಮೀನಾಗೆ ಪ್ರೀತಿಯಿಂದ ಗಿಫ್ಟ್ ಕೊಡ್ತಿದ್ದಾರೆ, ವಾಚ್ ಗಿಫ್ಟ್ ಮಾಡ್ತಿದ್ದಾರೆ. ಅದಕ್ಕೆ ಅಂದರೆ ನಿಮ್ಮಂಥ ಅದಕ್ಕೆ ಇರಬೇಕು, ಎಷ್ಟು ಪುಣ್ಯ ಮಾಡಿದ್ದೆ ನಿಮ್ಮಂಥ ಅದಕ್ಕೆ ಪಡೆಯೋದಕ್ಕೆ ಅಂತ. ಇದು ಆಲ್ರೆಡಿ ಜಲ ಶುರುವಾಗಿದೆ ಪ್ರಿಯಾಗ. ಇದ್ರ ನಡುವೆ ಪ್ರಿಯಾ ಹತ್ರ ಬಂದು ವಲ್ಲಭ, ಅದಕ್ಕೆ ಹೇಗಿದ್ರ, ಏನು ಮನೆ ಅಡ್ಜಸ್ಟ್ ಆಯ್ತಾ? ಇನ್ನು ಸ್ವಲ್ಪ ದಿನ ಎಲ್ಲ ಕೂಡ ಅಡ್ಜಸ್ಟ್ ಆಗುತ್ತೆ, ನಿಮ್ಗೆ ಏನೇ ಪ್ರಾಬ್ಲಮ್ ಅಂದರೂ ನಮ್ಮ ಹತ್ರ ಹೇಳಿ ಹೇಳೋಣ, ಇನ್ನೊಂದು ವಾರದಲ್ಲಿ ನೀವು ಕೂಡ ಕೋತಿ ಥರ ನಮ್ಮ ಜೊತೆ ಆಡೋಕ್ಕೆ ಶುರು ಮಾಡ್ತೀರಾ. ಮೀನಾ ಅದಕ್ಕೆ ಕೂಡ ನಿಮ್ಮ ಥರನೇ ಇದ್ರು, ಈಗ ಎಷ್ಟು ಮಾತಾಡ್ತಾರೆ ಗೊತ್ತಾ, ನನ್ನ ಕಾಲು ಇಟ್ಕೊಂಡು ಎಳೀತಾರೆ, ನಾನು ಏನು ಕಡಿಮೆ ಅಲ್ಲ, ಅದೇ ರೀತಿ ಮಾಡ್ತೀನಿ, ನಾವು ಒಳ್ಳೆ ಅಕ್ಕ ತಮ್ಮನ ಥರ ಕಿತ್ತಾಡ್ತೀವಿ ಗೊತ್ತಾ ಅಂತ ಹೇಳಿ ಖುಷಿ ಖುಷಿಯಿಂದ ಮಾತಾಡ್ತಿದ್ರೆ ಇಲ್ಲಿ ಪ್ರಿಯಾಗೆ ವಲ್ಲಭ ಜೊತೆ ಮಾತಾಡೋ ಇಂಟ್ರೆಸ್ಟೇ ಇಲ್ಲ. ಆಕೆಗೆ ತನ್ನ ಗಂಡ ತಾನು ಅಷ್ಟೇ, ಅದನ್ನೇ ಹೊರತಾಗಿ ಬೇರೆ ಯಾವ ಸಂಬಂಧ ಕೂಡ ಬೇಕಾಗಿಲ್ಲ. ಅದೇ ರೀತಿಯಾಗಿ ವಲ್ಲಭ ಜೊತೆ ನಡ್ಕೋತಾಳೆ. ವಲ್ಲಭಂಗೆ ಅದು ಒಂದು ಸಿಗ್ನಲ್ ಸಿಗತ್ತೆ, ಹಾಗಾಗಿ ಸರಿ ಆಯಿತು ಬರ್ತೀನಿ ಅಂತ ಹೇಳಿ ಹೊರಟು ಬಂದ್ಬಿಡ್ತಾನೆ. ಈ ಕಡೆ ಪ್ರಿಯಾಗಂತೂ ಏನಪ್ಪ ಹೇಗೆಲ್ಲ ಮಾತಾಡ್ತಾರೆ, ನನ್ನ ಪ್ರಾಬ್ಲಮ್ ಆದರೆ ಇವನ ಹತ್ರ ನಾನು ಯಾಕೆ ಹೇಳ್ಕೋಬೇಕು, ನಾನು ನನ್ನ ಗಂಡ ಚೆನ್ನಾಗಿದ್ರೆ ಅಷ್ಟೇ ಸಾಕು ಅಂತ ಅನ್ಕೋತಾಳೆ. ದೇವರ ದೀಪ ಹಚ್ಚಬೇಕಾದ್ರೂ ಮನೆ ನಂದಗೋಕುಲವಾಗಿರಲಿ, ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು ಅಂತ ದೀಪ ಕೂಡ ಹಚ್ಚಲ್ಲ. ನಾನು ನನ್ನ ಗಂಡ ಚೆನ್ನಾಗಿರಬೇಕು, ಅತ್ತೆ ಮಾವ ಚೆನ್ನಾಗಿರಬೇಕು ಅಷ್ಟು ಮಾತ್ರನೇ ಹೇಳಿ ದೀಪವನ್ನು ಹಚ್ತಾರೆ. ತದನಂತರ ಪ್ರಿಯಾನ ಕರ್ಕೊಂಡು ಹೋಗಿ ರೂಮಿಗೆ ಬಿಡೋಕೆ ಹೋದಾಗ ಅಲ್ಲೂ ಕೂಡ ಮೀನಾ ಮತ್ತು ಕೇಶವ ಡ್ಯಾನ್ಸ್ ಮಾಡ್ತಿರ್ತಾರೆ.
ಅದನ್ನ ಕೂಡ ನೋಡಿದ್ದೆ ಉರ್ಕೊಂಡ್ಬಿಡ್ತಾಳೆ ಪ್ರಿಯಾ. ಆದ್ರೆ ಮುದ್ದು ಮುದ್ದಾಗಿ ಮಾಡ್ತಾ ಇದ್ರಿ ಡ್ಯಾನ್ಸ್ನ ಅಂತ ಗಾಯತ್ರಿ ಮತ್ತೆ ಅಮ್ಮು ಅವರು, ಗಿರಿಜಮ್ಮ ಮತ್ತೆ ಅಮ್ಮು ಹೊಗಳುತ್ತಾರೆ. ತದನಂತರ ಪ್ರಿಯಾ ತುಂಬಾನೇ ಸಿಟ್ಟು ಮಾಡ್ಕೊಂಡಿದ್ದಾಳೆ. ಏನಿದು, ನನಗೆ ಮಾಡೋ ಶಾಸ್ತ್ರ ಎಲ್ಲ ಇವ್ರಿಗೂ ಕೂಡ ಆಯಿತು. ನನಗೆ ಫಸ್ಟ್ ಏಡ್ ಆಗಬೇಕಾಗಿರೋ ರೂಮಲ್ಲಿ ಇವಳು ಇವಳ ಗಂಡ ಏನು ಡ್ಯಾನ್ಸ್ ಮಾಡೋದು, ಏನು ಇವರು ಮಾಡಿಕೊಟ್ಟಿದ್ದ, ಹಾಗೆ ಹೀಗೆ ಅಂತ ತುಂಬ ನ್ಯಾರೋ ಮೈಂಡೆಡ್ ಆಗಿ ಯೋಚನೆ ಮಾಡ್ತಿದ್ದಾಳೆ ಪ್ರಿಯಾ. ಖಂಡಿತವಾಗ್ಲೂ ಏಕೆ ತಾನಾಯಿತು ತನ್ನ ಗಂಡ ಆಯಿತು ಅನ್ನೋದು ಬಿಟ್ಟು ಬೇರೆ ಯಾರದೇ ಬಗ್ಗೆ ಯೋಚನೆ ಮಾಡೋದಿಲ್ಲ. ಆದರೆ ಹೊರಗಡೆಯಲ್ಲಿ ನಂದ ಅವರು ತನ್ನ ಮಗ ಮಾಧವಂಗೆ ಎಲ್ಲ ರೀತಿಯಲ್ಲೂ ಕೂಡ ಬುದ್ಧಿ ಹೇಳ್ತಿದ್ದಾರೆ. ಪ್ರಿಯಾ ಒಳ್ಳೆಯ ಹುಡುಗಿ, ಅವಳನ್ನು ತುಂಬ ಚೆನ್ನಾಗಿ ನೋಡ್ಕೋಬೇಕು, ಅಮ್ಮ ಮತ್ತು ಹೆಂಡತಿಯನ್ನು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ. ಅಮ್ಮಂಗೆ ಒಂದು ರೀತಿಯ ಭಯ ಆತಂಕ ಶುರುವಾಗತ್ತೆ. ಯಾಕಂದರೆ ಇಷ್ಟು ದಿನ ಅಮ್ಮ ಅಮ್ಮ ಅಂತಿದ್ದವನು ಈಗ ಅಮ್ಮ ಹೆಂಡತಿ ಅಂತ ಕರೆಯೋಕೆ ಹೋಗ್ತೀಯ, ಹಾಗಾಗಿ ಸ್ವಲ್ಪ ಆಕೆಗೆ ಒಂದು ರೀತಿ ಬೇಜಾರಾಗ್ಬೋದು, ಬಟ್ ಎಲ್ಲವನ್ನ ಕೂಡ ಬ್ಯಾಲೆನ್ಸ್ ಮಾಡು ಮಗನೇ ಅಂತ ಹೇಳ್ಕೊಡ್ತಾರೆ. ನಂತರ ಈ ಕಡೆ ಪ್ರಿಯಾ ನಿದ್ರೆ ಬಂದು ಮಲ್ಕೊಂಡೇ ಬಿಟ್ಟಿದ್ದಾಳೆ. ಈ ಕಡೆ ಮಾಧವನ್ನ ಕರ್ಕೊಂಡು ಬಂದು ಕೇಶವ ಮತ್ತೆ ಮಾವ ವಲ್ಲಭ ಎಲ್ಲರೂ ಕೂಡ ಬಿಡ್ತಾರೆ. ಇವತ್ತು ಒಂದಿನ ನಾನು ಟೆರೆಸ್ ಮೇಲೆ ಮಲ್ಕೋತೀನಿ ಅಂತ ಹೇಳಿ ಮಾಧವ ಹೇಳ್ತಿದ್ರೆ, ಏನು ಇಷ್ಟು ದಿನ ನೀನು ಮೌನ ಮಾಧವ ಆಗಿದ್ದಾಯ್ತು, ಈಗ ಮೋಜು ಮಾಧವ ಆಗಬೇಕು ಮಾಧವ, ನೀನು ಈ ರೀತಿ ಎಲ್ಲ ಟೆರೆಸ್ ಮೇಲೆ ಮಲ್ಕೊಳ್ಳೋ ಹಾಗಿಲ್ಲ, ನಿನ್ನ ಹೆಂಡತಿ ಒಳಗಡೆ ಕಾಯ್ತಾ ಇದ್ದಾರೆ, ಒಂದು ವರ್ಷದಲ್ಲಿ ತೊಟ್ಲಿನ ತೂಗ್ಬಿಡಪ್ಪ ಅಂತ ಹೇಳಿ ಮಾವ ಸುಂದರ ಅವರು ಹೇಳ್ತಾರೆ. ನಂತರ ಅಣ್ಣ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದೀನಿ, ಹೇಗಿದೆ ಅಂತ ಬೆಳಗ್ಗೆ ಬಂದು ಹೇಳು ಅಂತ ವಲ್ಲಭ ಹೇಳಿದಕ್ಕೆ, ಏನು ಅವನು ಹೋಗ್ತಿರೋದು ಡೆಕೋರೇಷನ್ ನೋಡೋದಕ್ಕ, ನೀವು ನಿನ್ನನ್ನೇನಾದ್ರು ಬಿಟ್ಬಿಟ್ಟಿದ್ರೆ ಡೆಕೋರೇಷನ್ ನೋಡ್ತಾನೆ ಕೂತ್ ಬಿಡ್ತಿದ್ದೆ ಅನ್ಸುತ್ತೆ ಅಂತ ಹೇಳಿ ಸುಂದರ ಮತ್ತೆ ಕೇಶವ ವಲ್ಲಭನ್ನ ರೇಗಿಸ್ತಾರೆ. ತದನಂತರ ಮಾಧವ ಒಳಗಡೆ ಹೋಗ್ತದಾಗೆ ಆಲ್ರೆಡಿ ಪ್ರಿಯಾ ಮಲ್ಕೊಂಡ್ಬಿಟ್ಟಿರ್ತಾರೆ. ಈ ಕಡೆ ಪ್ರಿಯಾ ಮಲ್ಕೊಂಡಿದ್ದಾಳೆ ಅನ್ನೋ ವಿಷಯ ಗೊತ್ತಿಲ್ಲದೆ ಇರೋ ಮಾಧವ, ಪ್ರಿಯಾ ದಯವಿಟ್ಟು ಕ್ಷಮಿಸ್ಬಿಡು ಸುಬ್ಬಿ, ಲೇಟಾಗಿ ಬಂದ್ಬಿಟ್ಟೆ, ಅಪ್ಪ ನನ್ನ ಜೊತೆ ಮಾತಾಡ್ತಿದ್ರು, ಅಪ್ಪ ಎಷ್ಟು ಖುಷಿಯಾಗಿದ್ರು ಗೊತ್ತಾ, ನಿಜಕ್ಕೂ ಅಪ್ಪನ ಖುಷಿ ನೋಡಿ ತುಂಬ ಖುಷಿ ಆಗೋಯ್ತು. ನಾನು ಮೊದಲು ಮದುವೆನೇ ಬೇಡ ಅಂತ ಹೇಳ್ತಿದ್ದೆ, ಆದರೆ ಅಪ್ಪನೇ ಮದುವೆ ಆಗಲೇಬೇಕು ಅಂತ ಹಠ ಮಾಡಿ ಮದುವೆಗೆ ನನ್ನ ಒಪ್ಸಿದ್ರು. ಆದರೆ ನಿನ್ನನ್ನು ನೋಡಿದೆ, ನಿನ್ನನ್ನು ಈಗ ಮದುವೆ ಆಗಿದ್ದೇನಲ್ವ, ನಿಜಕ್ಕೂ ನಾನು ತುಂಬಾ ಖುಷಿಯಾಗಿದ್ದೀನಿ ಅಂತ ಹೇಳಿ ಇಲ್ಲಿ ಮಾಧವ ಮಾತನಾಡ್ತಿದ್ದಾರೆ. ತದನಂತರ ಇಲ್ಲಿ ಮಾಧವ ತಿರುಗಿ ನೋಡಿದ್ರೆ ಪ್ರಿಯಾ ಆಲ್ರೆಡಿ ಮಲ್ಕೊಂಡಿರ್ತಾರೆ. ಅದನ್ನ ನೋಡಿದೆ ಪಾಪ ಮದುವೆ ಮನೆಯಲ್ಲೆಲ್ಲ ಓಡಾಡಿ ತುಂಬ ಆಯಾಸ ಆಗಿರುತ್ತೆ, ತುಂಬ ಶಾಸ್ತ್ರಗಳೆಲ್ಲ ಆಗಿರುತ್ತಲ್ವ, ಸುಸ್ತಾಗಿದೆ ಅನ್ಸುತ್ತೆ, ಮಲ್ಕೊಂಡಿದ್ದಾರೆ, ಮಲ್ಕೊಳ್ಳಿ ಅಂತ ಹೇಳಿ ಅವರು ಕೂಡ ಮಲ್ಕೊಂಡ್ಬಿಡ್ತಾರೆ. ಇತ್ತ ಕಡೆ ನಂದ ಅವರು ಫೋಟೋವನ್ನು ನೋಡ್ತಿದ್ದಾರೆ. Because family ಫೋಟೋವನ್ನು ಅವ್ರ ರೂಮಲ್ಲಿ ಕಟ್ ಹಾಕಿಸಿ ತಂದು ಇಟ್ಟಿದ್ದಾರೆ. ಅದನ್ನು ನೋಡಿದೆ, ಈ ಫೋಟೋ ಇಲ್ಲಿದ್ಯಾ, ಇದನ್ನು ಕೂಡ ಕಟ್ ಹಾಕಿಸ್ಕೊಂಡು ಬಂದ್ರೆ ಹೊರಗಡೆ ಇಡೋಣವಾ, ತುಂಬ ಚೆಂದ ಕಾಣುತ್ತೆ ಅಂತ ಗಿರೀಶ್ ಅವರು ಹೇಳಿದಕ್ಕೆ, ಇಲ್ಲ ಅಲ್ಲ, ನಾನು ಇದನ್ನು ಇಲ್ಲೇ ಇಟ್ಕೊಳ್ಳೋದು, ಇಲ್ಲಿ ಇಟ್ಕೋಬೇಕು ಅಂತಾನೆ ಕಟ್ ಹಾಕಿಸ್ಕೊಂಡು ಬಂದಿದ್ದು. ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನನ್ನ ಕನಸಿನ ದಿನಗಳು ನನಸಾಗಿದೆ, ನಮ್ಮ ಕುಟುಂಬ ದೊಡ್ಡದಾಗಿದೆ, ನಮ್ಮ ನಂದ ಗೋಕುಲ ಸಂಸಾರ ಇದೇ ರೀತಿ ಖುಷಿ ಖುಷಿಯಾಗಿದ್ರೆ ಸಾಕು, ನಾನು ಅಂದ್ಕೊಂಡಿದ್ದೆಲ್ಲ ನಡೆದು ಹೋಯಿತು. ನಿಜಕ್ಕೂ ಇನ್ನು ಮುಂದೆ ಬೆಳಗ್ಗೆ ಎದ್ದು ಎಲ್ಲರೂ ಕೂಡ ಫೋಟೋವನ್ನು, ದೇವರ ಫೋಟೋ ನೋಡಿದ್ರೆ ನಾನು ಇದೇ ಫೋಟೋ ನೋಡಿ ಎದ್ದು ನನ್ನ ದಿನನಿತ್ಯದ ಒಂದು ಕೆಲಸಗಳನ್ನ ಶುರು ಮಾಡ್ತೀನಿ, ಪ್ರತಿದಿನ ಇದೇ ಫೋಟೋ ನೋಡಿಕೊಂಡು ಎದ್ದೇಳ್ತೀನಿ ಅಂತ ಹೇಳಿ ನಂದ ಅವರು ಹೇಳ್ತಿದ್ದಾರೆ. ಇತ್ತ ಕಡೆ ಗಿರೀಶ ಕೂಡ ಎಮೋಷನಲ್ ಆಗ್ತಾರೆ. ತದನಂತರ ಆ ಕಡೆ ವಲ್ಲಭ ತನ್ನ ಪ್ರಾಜೆಕ್ಟ್ಗೆ ಪ್ರಿಪೇರ್ ಆಗ್ತಿದ್ದಾರೆ. ಈ ಕಡೆ ಅಮ್ಮು ಕೂಡ ಬಂದಿದ್ದೆ. ವಲ್ಲಭ, ನಿನ್ನ ಹತ್ರ ಲ್ಯಾಪ್ಟಾಪ್ ಇದೆಯಾ, ಪ್ಲೀಸ್ ನನಗೂ ಕೂಡ ಕೊಡ್ತೀಯಾ, ನಾನು ಕೂಡ ಪ್ರಾಜೆಕ್ಟನ್ನು ರೆಡಿ ಮಾಡ್ಕೋಬೇಕು ಅಂದಾಗ, ಇದು ಅಣ್ಣನ ಲ್ಯಾಪ್ಟಾಪ್, ನಾನು ಮಾಡ್ಕೊತಿದ್ದೀನಿ ತಾನೇ, ನಿನಗೆ ಯಾಕೆ ಕೊಡಬೇಕು ನಾನು ಅಂದಾಗ, ಸರಿ ಆಯಿತು ಬಿಡು ವಲ್ಲಭ, ಏನು ಮಾಡಲಿ, ನಮ್ಮ ಮನೇಲಿ ಇದ್ದಿದ್ರೆ ಅಪ್ಪ ನನಗೆ ಒಂದಲ್ಲ ಇಡೀ ಅಂಗಡಿನೇ ತಂದು ನನ್ನ ಮುಂದೆ ನಿಲ್ಲಿಸ್ತಾ ಇದ್ರು, ಆದರೆ ಇವಾಗ ಏನು ಮಾಡೋಕ್ಕಾಗತ್ತೆ, ಸರಿ ಆಯಿತು ಬಿಡು, ನನ್ನ ಕಷ್ಟ ಯಾರು ಕೇಳ್ತಾರೆ, ನನ್ನ ಪ್ರಾಜೆಕ್ಟ್ ಹೇಗೆ ಮಾಡಲಿ ಅಂತ ಹೇಳಿ ತುಂಬ ಹೆವಿ ಡೌವನ್ನು ಹೊಡಿತಿದ್ದಾಳೆ ಅಮ್ಮು. ಇದರ ನಡುವೆ ಸರಿ ಆಯಿತು ಗೋಳು ಇಕ್ಕೋಬೇಡ, ನಾನು ಮಾಡಿಬಿಟ್ಟು ನೀನು ಕೊಡ್ತೀನಿ ಅಂತ ಹೇಳಿ ವಲ್ಲಭ ತಾನು ಮಾಡಿ ಅಮ್ಮುಗೆ ಕೊಡ್ತಾರೆ. ಅಮ್ಮುಗೆ ಕೊಟ್ಟಿದ್ದೆ ಇಲ್ಲಿ ಅಮ್ಮು ತನ್ನ ಪ್ರಾಜೆಕ್ಟನ್ನು ರೆಡಿ ಮಾಡ್ಕೋತಿದ್ದಾಳೆ. ಇದರ ನಡುವೆ ಪ್ರಿಯಾಗೆ ಎಚ್ಚರ ಆಗುತ್ತೆ. ಈ ಕಡೆ ಮಾಧವ ಮಲ್ಕೊಂಡಿದ್ದಾರೆ. ಅಯ್ಯೋ, ಇವ್ರಿಗೆ ಎಷ್ಟು ಕೋಪ ಬಂದಿರಬೇಕು ಏನೋ, ನಾನು ಬೇರೆ ಮಲ್ಕೊಂಬಿಟ್ಟಿದ್ದೆ, ಎಂಥ ದಡ್ಡಿ ನಾನು, ಕಾದು ಕಾದು ಹಾಗೆ ಮಲ್ಕೊಂಬಿಟ್ಲಲ್ಲ, ಅಯ್ಯೋ ಎಷ್ಟು ಕೋಪ ಮಾಡ್ಕೊಂಡ್ರು ಏನು, ದಯವಿಟ್ಟು ನನಗೆ ಕ್ಷಮಿಸ್ಬಿಡ್ರಿ, ತಪ್ಪು ಮಾಡಿಬಿಟ್ಟೆ ನಾನು ಅಂತ ಹೇಳಿ ಪ್ರಿಯಾ ಕಣ್ಣೀರು ಹಾಕ್ತಿದ್ದಾರೆ. ಮಾಧವಂಗೆ ಎಚ್ಚರ ಆಗುತ್ತೆ. ಏನಾಯಿತು ಪ್ರಿಯಾ ಏನು ಅಂದಾಗ, ನೀವು ಬಂದಿದ್ರಿ ನಾನು ಮಲ್ಕೊಂಬಿಟ್ಟಿದ್ದೆ, ನಿಮ್ಗೆ ತುಂಬ ಕೋಪ ಬಂದು ಬೇಜಾರಾಗಿರ್ಬೇಕಲ್ವಾ ಅಂದಾಗ, ಅಯ್ಯೋ ಅದಕ್ಕೇನಂತೆ, ಅದಕ್ಕೆ ಇಷ್ಟೆಲ್ಲ ಅಳ್ತಿದ್ಯಾ, ಆ ರೀತಿ ಏನೂ ಇಲ್ಲ ಅಮ್ಮ, ನಿನಗೂ ಆಯಾಸ ಆಗಿರುತ್ತೆ, ಮಲ್ಕೋ, ಅದರಲ್ಲಿ ಏನಿದೆ, ಟೈಮು 3:15 ಗೊತ್ತಾ, ಸುಮ್ಮನೆ ಮಲ್ಕೋ ನೀನು ಅಂತ ಹೇಳಿ ಹೆಂಡತಿಯನ್ನು ಕೂಡ ಮಲ್ಕೋ ಅಂತ ಹೇಳಿ ಮಲ್ಗಿಸ್ತಾರೆ ಮಾಧವ. ಆತ ಕಡೆ ಅಮ್ಮು ಇನ್ನೂ ಏನು ಮಾಡ್ತಿದ್ಯಾ, 3:15 ಆಯಿತು ಅಂತ ವಲ್ಲಭ ಕೇಳ್ತಿದ್ರೆ, ಏನಿಲ್ಲ ಪ್ರಾಜೆಕ್ಟ್ ಮಾಡ್ತಿದ್ದೀನಿ, ನಾನು ಮಲ್ಕೋತೀನಿ, ನೀನು ಮಲ್ಕೋ ಅಂದಾಗ, ಇವಳಿಗೂ ಕೂಡ ಸೀರಿಯಸ್ನೆಸ್ ಇದೆ, ಪರವಾಗಿಲ್ಲ ಅಂತ ವಲ್ಲಭ ಅಂದ್ಕೊಂಡು ಮಲ್ಕೋತಾರೆ. ಇದರ ನಡುವೆ ಇದ್ದ ಕಡೆ ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆಗ್ತದಾಗೆ ಮೀನಾ ಟೇಬಲ್ ಮೇಲೆ ಹಾಗೆ ಮಲ್ಕೊಂಡ್ಬಿಟ್ಟಿದ್ದಾಳೆ. ಗಿರಿಜವರು ಬಂದಿದ್ದೆ, ಪಾಪ ಸುಸ್ತಾಗಿತ್ತು ಅನ್ಸುತ್ತೆ ಅನ್ಕೊಂಡು ಹೊರಗಡೆ ನಾನೇ ನೀರು ಹಾಕ್ತೀನಿ ಅಂತ ಹೋಗ್ತಾರೆ. ಆಲ್ರೆಡಿ ರಂಗೋಲಿ ಬಿಟ್ಟು ಪೂಜೆ ಆಗಿದೆ. ಅಡುಗೆ ಮನೆಗೆ ಬಂದು ಕಾಫಿ ಮಾಡ್ತೀನಿ ಅಂತ ಹೋದ್ರೆ ಆಲ್ರೆಡಿ ತಿಂಡಿನೇ ರೆಡಿ ಆಗೋಗಿದೆ. ಈ ಕಡೆ ಅಯ್ಯೋ ಮೀನಾನೇ ಇಷ್ಟೆಲ್ಲ ಮಾಡಿಲ್ಲ, ಇಲ್ಲ ಅಮ್ಮು ಮತ್ತು ಮೀನಾ ಸೇರ್ಕೊಂಡು ಮಾಡಿರ್ಬೇಕು ಅನ್ಕೋತಾರೆ. ಅಮ್ಮು ರೆಡಿಯಾಗಿ ಬರ್ತಿದ್ದಾಗೆ, ಏನಿದು ನಿಮ್ಗೇನು ಕೈಕಾಲೆಲ್ಲ ನೋಯೋದಿಲ್ವಾ, ಆಯಾಸ ಆಗಲ್ವಾ, ಇಷ್ಟೆಲ್ಲ ಮಾಡಿಟ್ಟಿದ್ದೀರಲ್ಲ ಅಂದಾಗ, ಇಲ್ಲಪ್ಪ ನಾನು ಈಗ 1 ಗಂಟೆ ಲೇಟಾಗಿ ಎದ್ದು ಬಂದಿದ್ದೀನಿ, ನಾನೇನು ಮಾಡೇ ಇಲ್ಲ ಅಂದಾಗ ಮೀನಾನೇ ಎಲ್ಲ ಮಾಡಿಬಿಟ್ಲಾ ಅಂತ ಅನ್ಕೋತಾರೆ ಗಿರಿಜ ಅವರು. ಮೀನಾಗೆ ಎಚ್ಚರ ಆಗತ್ತೆ. ಮೀನಾ ನಾನು ಮಾಡಿಲ್ಲ ಅಂದಾಗ, ಪ್ರಿಯಾ ಎಲ್ಲ ನಾನೇ ಮಾಡಿದ್ದು ಅಂದ ತಕ್ಷಣ, ಅಯ್ಯೋ ಪ್ರಿಯಾ ನೀನೇ ಎಲ್ಲ ಮಾಡಿಬಿಟ್ಯಾ ಅಂದಾಗ, ಹೌದು ನಮ್ಮನೇಲೂ ನಾನೇ ಮಾಡ್ತಿದ್ದೆ ಅಂತಾರೆ. ಎಲ್ರಿಗೂ ಖುಷಿ ಆಗತ್ತೆ. ತದನಂತರ ಅಮ್ಮು ಆಗಲಿ ಮೀನಾ ಆಗಲಿ ಹೊಟ್ಟೆ ಕಿಚ್ಚು ಪಡೋದಿಲ್ಲ ಪ್ರಿಯಾ ಬಗ್ಗೆ. ನಂದ ಅವರು ಬರ್ತಾರೆ, ಕಾಫಿ ನಾನೇ ಮಾಡ್ಕೊಂಡು ಬರ್ತೀನಿ ಮಾವ ಅಂದಾಗ, ಇಲ್ಲ ನನ್ನ ಗಂಡ ನನ್ನ ಕೈಯಲ್ಲೇ ಕಾಫಿ ಕುಡಿಯೋದು, ಅವ್ರು ಯಾರ ಕೈಯಲ್ಲೂ ಕೂಡ ಕಾಫಿ ಕುಡಿಯೋದಿಲ್ಲ ಅಂತ ಹೇಳ್ತಾರೆ ಗಿರೀಶ್ ಅವರು. ಅದಕ್ಕೆ ಇಲ್ಲಿ ನಂದ ಅವರು ಅದರಲ್ಲಿ ಏನಿದೆ, ಸೊಸೆ ಪ್ರೀತಿಯಿಂದ ಹೇಳ್ತಿದ್ದಾಳೆ, ಕುಡಿತೀನಿ ತಗೊಂಬ ಅಮ್ಮ ಅಂತ ಹೇಳ್ತಾರೆ. ಸೊಸೆ ತಂದು ಕಾಫಿ ಕೊಟ್ಟಾಗ ಕಾಫಿ ತುಂಬ ಚೆನ್ನಾಗಿದೆ ಅಂತ ಹೊಗಳುತ್ತಾರೆ ಗಿರೀಶ್ ಅವ್ರಿಗೆ. ಆಲ್ರೆಡಿ ಹೊಟ್ಟೆ ಕಿಚ್ಚು ಶುರುವಾಗಿದೆ. ಹಾಗಾದರೆ ಏನಾಗುತ್ತೆ ಮುಂದೆ? ಫೈನಲಿ ಇಲ್ಲಿ ಪ್ರಿಯಾ ಅಮ್ಮು ಮತ್ತು ಮೀನಾ ಥರ ಅಲ್ಲ, ಖಂಡಿತ ಬೇರೆದೇ ರೀತಿಯಲ್ಲಿ ಯಾಕೆ ಪೋಟ್ರಿ ಆಗ್ತಿದ್ದಾರೆ. ಹಾಗಿದ್ರೆ ಖಂಡಿತ ಮನೆ ನಂದಗೋಕುಲ ಆಗೋದ್ರ ಬದಲು ರಣರಂಗ ಆಗೋದು ಗ್ಯಾರಂಟಿ. ಇದನ್ನೆಲ್ಲ ಒಪ್ಕೊಂಡು ಸಹಿಸ್ಕೋತಾರ ನಂದ, ಮಾಧವ, ಗಿರಿಜಾ ಎಲ್ಲರೂ ಕೂಡ. ಈ ಕಡೆ ಮೀನಾ ಮತ್ತು ಪ್ರಿಯಾ ಇವರ ನಡುವೆ ಚಟಾಪಟಿ ಶುರುವಾಗತ್ತೆ. ಏನಾಯಿತು, ಏನು ಕತೆ, ಏನಾಗ್ಬೋದು, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.